ನೋಡಿ, ಒಂದು 8-9 ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಫ್ರೆಂಡ್ಸ್ ಪುಲ್ಲನ್ನು ನೋಡಿ. ನೋಡಿ, ರಾಕಿ ಅಣ್ಣ ಇದ್ದಾನೆ ಇಲ್ಲಿ. ಬೆಳಿಗ್ಗೆ ಎಷ್ಟು ದೋಸೆ ತಿಂದಿ ಅಂತ ಕೇಳ್ರಿ ರಾಕಿ ಅಣ್ಣನ ಹತ್ರ. ನೋಡಿ, ಈ ಥರ ಬೇಯ್ತಾ ಉಂಟು. ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಡ್ತೇನೆ. ಫ್ರೆಂಡ್ಸ್, ಇನ್ನೊಂದು ಕಾಯಿ ಇತ್ತು ನೋಡಿ, ನೀರು ಹಲಸಿನಕಾಯಿ. ಅದನ್ನು ಏನು ಮಾಡಿಲ್ಲಾಗಿದ್ದರು. ಮೊನ್ನೆ ಒಂದು ಕಾಯಿಯನ್ನು ಸಾರು ಮಾಡಿದರು, ಇವತ್ತು ಇನ್ನೊಂದು ಕಾಯಿ ಇದೆ. ಮತ್ತು ಇದು ಬೆಳೆದಾಗಿದೆಯಲ್ಲ, ಹಾಗಾಗಿ ಇದನ್ನು ಕಬಾಬೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಸಾರು ಅಥವಾ ಸುಕ್ಕ ಈ ಥರದಷ್ಟೇ ಮಾಡ್ಬೋದು. ಸ್ವಲ್ಪ ಎಳೆಕಾಯಿ ಆದರೆ ಪೀಸ್ ಪೀಸ್ ಚೆನ್ನಾಗಿ ಮಾಡಲಿಕ್ಕಾಗ್ತದೆ. ಕಟ್ ಮಾಡಿ ಅದನ್ನು ಕಬಾಬ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಮತ್ತು ಇದಕ್ಕೆ ಬೆರಕೆ ಎಲ್ಲ ಹಾಕಿ ಮಾಡಿದ್ರೆ ಸೂಪರ್ ಆಗ್ತಿತ್ತು. ಈಗ ನಮ್ಮ ಹೊನ್ನಾವರದಲ್ಲಿ ಅಂದರೆ ಈಗ ಮೀನು ಹಿಡಿಯುವಂಥ ಬೋಟ್ಗಳೆಲ್ಲ ಹೊರಗಡೆ ಹೋಗ್ತಾ ಇಲ್ಲ. ಮತ್ತು ಈಗ ಹುಣ್ಣಿಮೆ ಆಗಿರೋದ್ರಿಂದ ತಿಂಗಳ ಬೆಳಕು, ಮೀನುಗಳು ಕೂಡ ಜಾಸ್ತಿ ಸಿಗ್ತಾ ಇಲ್ಲ. ಮತ್ತು ಸಮುದ್ರದಲ್ಲಿ ಏನೋ ಸಮಸ್ಯೆ ಆಗಿದೆಯಂತೆ, ಹಾಗಾಗಿ ಇನ್ನು ಸ್ವಲ್ಪ ದಿನ ನಂತರ ಮೀನುಗಳೆಲ್ಲ ಸಿಗುತ್ತೆ. ಈಗ ಸಟ್ಲಿ, ಬಳಚು ಈ ಥರ ಯಾವುದೂ ಕೂಡ ಸಿಗ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಲೇಟ್ ಆಗಬೇಕು ಅದೆಲ್ಲ ಸಿಗಲಿಕ್ಕೆ. ಹಾಗಾಗಿ ಬೆರಕೆ ಸಾರು ಮಾಡಲಿಕ್ಕೆ ಆಗ್ತಾಯಿಲ್ಲ. ಇಲ್ಲಂತಂದರೆ ಅದರ ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೆ. ಇವತ್ತು ಸಿಂಪಲ್ಲಾಗಿ ಇದರದ್ದೇ ಒಂದು ಸುಕ್ಕವನ್ನು ಮಾಡ್ತೀನಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇದನ್ನು ಕಟ್ ಮಾಡೋದೆಲ್ಲ ಮೊನ್ನೆ ಬ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ. ಇದರದ್ದು ಬೀಜ ಬೆಳೆದ್ರೆ ಅದರ ಮೇಲ್ಗಡೆಗೆ ಒಂದು ಗಟ್ಟಿ ಸಿಪ್ಪೆ ಥರ ಆಗ್ತದೆ. ಹಾಗಾದರೆ ಇದನ್ನು ಎಂಥದ್ದು ಹೇಳಿ ಕಬಾಬೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಬೀಜ ಎಳೆದಿದ್ದರೆ ಮಾತ್ರ ಕಬಾಬೆಲ್ಲ ಮಾಡಲಿಕ್ಕೆ ಆಗ್ತದೆ ಇದರದ್ದು. ಮತ್ತು ನನಗೆ ಈ ಕಾಯನ್ನು ನೋಡ್ತಾಯಿದ್ರೆ ಕೊರೋನಾ ವೈರಸ್ಸದ್ದು ನೆನಪಾಗ್ತದೆ ನೋಡಿ. ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡುವಾಗ ಕೊರೋನಾ ವೈರಸ್ ಮೇಲ್ಗಡೆಗೆ ಇದೇ ರೀತಿ ಇರ್ತಿತ್ತು ಅಲ್ವಾ, ಮುಳ್ಳು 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 ಮುಳ್ಳು. ಇದಕ್ಕೂ ಕೂಡ ಹಾಗೆ ಉಂಟು ನೋಡಿ. ನೋಡಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊವನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕಟ್ ಮಾಡಿರುವಂಥ ನೀರು ಹಲಸಿನಕಾಯಿ, ಸ್ವಲ್ಪ ನೀರಿನ ಅಂಶ ಉಂಟು ಇದರಲ್ಲಿ, ನೀರಿನಿಂದ ತೆಗೆದು ಈ ಥರ ಹಾಕಿದ್ದೀನಿ ನೋಡಿ. ಇದನ್ನು ಏನು ಜಾಸ್ತಿ ಬೇಯಿಸಬೇಕು ಅಂತಿಲ್ಲ, ತುಂಬ ಬೆಳೆದಿದೆ ನೋಡಿ. ಎಳೆತಾದರೆ ಸ್ವಲ್ಪ ಜಾಸ್ತಿ ಬೇಯಿಸಬೇಕಿತ್ತು, ಇದೇನು ಜಾಸ್ತಿ ಬೇಯಿಸೋದು ಬೇಡ. ಈಗ ಎಣ್ಣೆಯಲ್ಲೇ ಸ್ವಲ್ಪ ಬಿಸಿ ಆದರೆ ಸಾಕು. ಆಮೇಲೆ ಮಸಾಲೆ ಹಾಕೋದು. ಇದ್ರ ಬೇಳೆನೇ ತುಂಬ ರುಚಿಯಾಗುತ್ತೆ ತಿನ್ನೋದಕ್ಕೆ. ಈ ಥರ ಸ್ವಲ್ಪ ತಿರ್ಸಿ ಮುಚ್ಚಿಬಿಡ್ತೀನಿ. ಸಣ್ಣ ಬೆಂಕಿಯಲ್ಲೇ ಇದು ಬೇಯಬೇಕು. ಈಗ ನೋಡಿ, ಒಂದು 8-9 ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಚಮಚ ಕೊತ್ತಂಬರಿ, ಆಮೇಲೆ ಅರ್ಧ ಅರ್ಧ ಚಮಚ ಬಡಸೊಪ್ಪು ಜೀರಿಗೆ, ಆಮೇಲೆ ಇನ್ನೊಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಹಿಟ್ಟು, ಆಮೇಲೆ ಸ್ವಲ್ಪ ಗರಂ ಮಸಾಲ, 2 ಲವಂಗದ ಎಲೆ, ಆಮೇಲೆ ಒಂದು ಸಣ್ಣ ಚಕ್ಕೆ, ಒಂದು ಮರಾಠಿ ಮೊಗ್ಗು, 2 ಲವಂಗ, ಆಮೇಲೆ ಒಂದು ಸಣ್ಣ ಚಕ್ರ ಮೊಗ್ಗು, ಇದಿಷ್ಟನ್ನು ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಭಾಗ, ಸಣ್ಣ ಭಾಗ ಆಗುವಷ್ಟು ತೆಂಗಿನಕಾಯನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ನೋಡಿ, ಈಗ ಒಂದು 5-6 ನಿಮಿಷ ಆಗಿದೆ. ಈ ಥರ ನೋಡಿ, ಕಲರು ಕೂಡ ಚೇಂಜ್ ಆಗಿದೆ ಮತ್ತು ಸ್ವಲ್ಪ ಕರ್ಗಿದೆ ಅಲ್ವಾ, ಇನ್ನು ಫುಲ್ ಇತ್ತು ಇದು, ಈಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಅಂದರೆ ಸ್ವಲ್ಪ ಬೆಂದಿದೆ ಅಂತ ಅರ್ಥ, ಜಾಸ್ತಿ ಏನು ಬೇಯಿಸೋದು ಬೇಡ. ಇವಾಗ ಇದಕ್ಕೆ ನಾನು ಮಸಾಲವನ್ನೆಲ್ಲ ಹಾಕಿಬಿಡ್ತೀನಿ. ನೋಡಿ, ಮಸಾಲವನ್ನು ಹರ್ಕೊಂಡು ಬಂದಿದ್ದೀನಿ ಈ ಥರ ಗಟ್ಟಿ ಮಾಡಿ. ಮತ್ತು ಆವಾಗ ನಾನು ವಿಡಿಯೋದಲ್ಲಿ 2 ವಸ್ತುವನ್ನು ಮಸಾಲೆ ಅರೆಯೋದಕ್ಕೆ ಹಾಕಿರೋದನ್ನು ತೋರಿಸ್ಲಿಲ್ಲಾಗಿದೆ. ಏನು ಅಂತ ಗೊತ್ತಾಯಿತಾ ಫ್ರೆಂಡ್ಸ್? ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ನಿಮ್ಗೆ ಹೇಳಿ ತಿಳಿಸ್ಲಿಲ್ಲಾಗಿದೆ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ ನಾನು ಮಸಾಲೆ ಹರ್ಕೊಂಡು ಬಂದಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಚೆನ್ನಾಗಿ ತಿರ್ಸ್ಕೊಳ್ಬೇಕು. ಕರ್ಬೇವಿನ ಸೊಪ್ಪು ಒಂದನ್ನು ತರಬೇಕು ನೋಡಿ, ಅದೊಂದನ್ನು ಬಿಟ್ಟೆ. ಈಗ ಇದು ಮಸಾಲೆಯಲ್ಲಿ ಸ್ವಲ್ಪ ನೀರಿನ ಅಂಶ ಇರ್ತದೆ ನೋಡಿ, ಅದರಲ್ಲೇ ಚೆನ್ನಾಗಿ ಬೆಂದುಬಿಡ್ತದೆ. ಮತ್ತು ಬೇಕು ಅಂದರೆ ನೀರು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಡಿ ಹುಡಿ ಸುಕ್ಕ ಮಾಡುವ ಅಂತ ಅಂದ್ಕೊಂಡೆ. ನೋಡಿ, ಈ ಥರ ಬೇಯ್ತಾ ಉಂಟು. ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಬಿಡ್ತೇನೆ. ಹಾಗೆ ಒಂದು ಸರಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸುಕ್ಕ ರೆಡಿಯಾಗುತ್ತೆ. ಪರಿಮಳ ಅಂತೂ ಗಮ್ ಅಂತ ಉಂಟು. ಇವಾಗ ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಉಂಟಲ್ಲ ಇದು, ಇದು ಹಸಿದು. ಇದನ್ನು ನೋಡಿರ್ಬೋದು, ನಾನು ಬ್ಲಾಗ್ಸಲ್ಲಿ ತೋರಿಸಿದ್ದೆ ಮತ್ತು ಇದರದ್ದು ಒಂದೆರಡು ರೆಸಿಪಿಯನ್ನು ಕೂಡ ಶೇರ್ ಮಾಡಿದ್ದೆ. ಯಾರ್ಯಾರಿಗೆ ಗೊತ್ತುಂಟು ಅನ್ನೋದನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇದೇನು ಅಂತಂದರೆ ಮತ್ತಿಯವರೆ, ಪೆಟ್ಟಿಗೆಯವರೆ ಅಂತ ಹೇಳ್ತಾರೆ. ಇದರಲ್ಲಿ ತುಂಬ ನ್ಯೂಟ್ರಿಷನ್ ಪವರ್ ಇರ್ತದೆ, ಹಾಗಾಗಿ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಈ ತರಕಾರಿ. ಮತ್ತು ನಮ್ಮನೇಲಿ ಉಂಟು ಇದರದ್ದು. ಈಗ ಇದು ಹೊಸ ಗಿಡ ಮಾಡಬೇಕು. ಇದು ಮಳೆಗಾಲದಲ್ಲಿ ಮಾಡಿದ್ದಾಗಿತ್ತು. ಆಮೇಲೆ ಒಂದೆರಡು ಬೆಳೆದು ಬೀಜಕ್ಕೆ ಅಂತ ಬೆಳೆಸಿಟ್ಟಿದ್ದೀನಿ. ಇದರಲ್ಲಿ ಒಂದು ಈ ಥರ ಅವರೆಯನ್ನು ಸೈಡಲ್ಲಿಟ್ಟು ಇನ್ನೊಂದನ್ನು ನಾನು ಇವತ್ತು ನೆಡುವ ಅಂತ ಇದ್ದೀನಿ. ಅದಕ್ಕೇ ಇವಾಗ ಇದರ ಬೀಜ ಎಲ್ಲ ಹೇಗಿರ್ತದೆ ಅಂತ ನಿಮಗೆ ತೋರಿಸುವ ಅಂತ ಬಂದಿದ್ದೀನಿ. ಇದು ತುಂಬ ಗಟ್ಟಿ ಇರ್ತದೆ ಮತ್ತು ಬೀಜ ಎಲ್ಲ ಸಣ್ಣಕ್ಕಿರ್ತದೆ ನೋಡಿ. ಇದರಲ್ಲಿ ಬೀಜಗಳು ಹೇಗಿರ್ತದೆ ರೌಂಡಾಗಿ ನೋಡಿ, ಈ ಥರ ಇರ್ತದೆ ನೋಡಿದರೆ. ಇದು ಬೀಜ ಈ ಥರ ಇರುತ್ತೆ ರೌಂಡಾಗಿ. ಇದರಲ್ಲಿ ಎಲ್ಲ ಬೀಜ ಕೂಡ ಚೆನ್ನಾಗಿಲ್ಲ, ಜಾಸ್ತಿ ಬೀಜಗಳೇನಿರೋದಿಲ್ಲ ಇದರಲ್ಲಿ. ಇಷ್ಟೇ ನೋಡಿ ಇದ್ದದ್ದು. ಇದೆಲ್ಲ ಬರೋದಿಲ್ಲ ಗಿಡ ಮಾಡಲಿಕ್ಕೆ. ಇದು ಒಂದು 3-4 ಸೀಡ್ಸ್ ಬರ್ತದೆ ನೋಡಿ. ಇದು ಒಂದು 4 ಬೀಜ ಅಷ್ಟೇ ಬರ್ತದೆ. ಇದೆಲ್ಲನೂ ಸ್ವಲ್ಪ ಬೆಳಿಬೇಕಿತ್ತು, ಎಳೆತಾಗಿರೋದ್ರಿಂದ ಇದು ಎಸೆಯೋದೆ. ಮತ್ತು ಇದು 4 ಮಾತ್ರ ಬೀಜ ಬರ್ತದೆ. ಇದೆರಡನ್ನು ನಾನು ಇನ್ನು ಮತ್ತೆ ಹಾಕಲಿಕ್ಕೆ ಇದು ಅಥವಾ ಇದೇನಾದರೂ ಹುಟ್ಟಲಿಲ್ಲ ಅಂತಂದ್ರಲ್ಲ, ಈ ಬೀಜವನ್ನು ಹಾಕಲಿಕ್ಕೆ ಆಗ್ತದೆ. ಇವಾಗ ಅದು 4ನ್ನು ನಾನು ಮಣ್ಣಲ್ಲಿ ಹಾಕ್ತೀನಿ ಸಸಿ ಮಾಡಲಿಕ್ಕೆ. ಫ್ರೆಂಡ್ಸ್, ಪುಲ್ಲನ್ನು ನೋಡಿ, ಅಲ್ಲಿ ದಾರಿಯಲ್ಲಿ ಕೋಳಿ ಮಲಗಿದೆ.
ಇದೆ ನೋಡಿದ್ರ, ನಮ್ಮನೆ ಕೋಳಿ ಮಲಗಿದೆ ಅಲ್ಲಿ. ಇಲ್ಲಿ ನೋಡಿ, ರಾಕಿ ಅಣ್ಣ ಇದ್ದಾನೆ ಇಲ್ಲಿ. ಬೆಳಿಗ್ಗೆ ಎಷ್ಟು ದೋಸೆ ತಿಂದಿ ಅಂತ ಕೇಳ್ರಿ ರಾಕಿ ಅಣ್ಣನ ಹತ್ರ. ಫ್ರೆಂಡ್ಸ್, ನಮ್ಮನೆ ರಾಕಿ ಅಣ್ಣ ಇವತ್ತು ಬೆಳಿಗ್ಗೆ ಎಷ್ಟು ದೋಸೆ ತಿಂದಿದ್ದಾನೆ ಗೊತ್ತಾ? ಕೇಳಿ ಅವನ ಹತ್ರನೇ. ನಿನ್ನೆ ದೋಸೆ ತಿನ್ನಲಿಲ್ಲ ಕಿದ್ನಲ್ಲ, ಇವತ್ತು ಬೆಳಿಗ್ಗೆ ಬಿಸಿ ಬಿಸಿ 6 ದೋಸೆ ತಿಂದಿದ್ದಾನೆ. ನಮ್ಮ ಹತ್ರ ನೀವು ಅವನಿಗೆ ಬೆಳಿಗ್ಗೆ ದಿನ 3 ಮೇಲೆ ಬೇಕು, 4 ಪ್ರತಿದಿನ ದೋಸೆಯನ್ನು ತಿಂತಾನೆ. ಮತ್ತು ಚಿಕನ್ ಸಾರು, ಮೀನು ಸಾರು, ಮತ್ತು ಅವನಿಗೆ ಏನಾದರೂ ಸ್ವೀಟ್ ಎಲ್ಲ ಇರುತ್ತಲ್ಲ ದೋಸೆಗೆ ಹಾಕೊಂಡು ತಿನ್ನಲಿಕ್ಕೆ, ಆ ಥರ ಎಲ್ಲ ಇದ್ದರೆ 6 ದೋಸೆ ತಿಂತಾನೆ ಇವನು ರಾಕಿಯಣ್ಣ. ಅವನಿಗೆ ಬೆನ್ನಿನ ಮೇಲೆ ಗಾಯ ಆಗಿದೆಯಾ, ಔಷಧಿ ಹಾಕಿದ್ದೀವಿ, ಅದನ್ನೇ ತಿಂತಿದ್ದಾನೆ. ನೆಕ್ಕೊಳ್ತಿದ್ದಾನೆ, ಉರಿತದೆ ಅಂತೆಲ್ಲ.